ಅಲ್ಲ.
ಓ ಅತ್ತೆ, ಹೇಳಿ.
ಬಂದ ಕಣವ.
ಓ, ಬಂದ್ರಾ? ಹೊತ್ತಿಗೆ ಕರ್ಕ ಬಂದ್ರಾ?
ಹ್ಞೂ, ಕರ್ಕ ಬಂದೆ. ಇನ್ನೇನು ಮಾಡಕ್ಕಿರ್ಸಿಯೇ ಇಷ್ಟೆಲ್ಲ ಆದ್ಮೇಲೆ? ಅದಕ್ಕೆ ಇರ್ಲಿ ಒಂದು ಎರಡು ತಿಂಗಳ ಗಂಟವ ಅಂದ್ಬಿಟ್ಟು ಕರ್ಕ ಬಂದೆ ಕಣವ.
ಸರಿ ಅತ್ತೆ, ಆಯಿತು. ನಾವು ಸಂಜೆ ಹೊತ್ತು ಬರ್ತೀವಿ. ಇವಾಗ ಏನಾದರೂ ಅತ್ತಿಗೆಗೆ ಅಡುಗೆ ಮಾಡಿಕೊಡಿ.
ಹ್ಞೂ, ಮಾಡ್ಕೊಡ್ತೀನಿ. ಆ, ರೊಟ್ಟಿ ಕೆಸಿಟ್ಟಿದ್ದದ?
ಹಾಂ ಅತ್ತೆ, ಇದೆ. ವೈಟ್ ಡಬ್ಬ ಇದೆಯಲ್ಲ, ಅದರಲ್ಲಿದೆ.
ಹ್ಞೂ, ಒಂದು ರೊಟ್ಟಿ ತಟ್ಕೊಡ್ತೀನಿ ಬಿಡು. ಒಂದು ರೊಟ್ಟಿ ಹಾಕೊಟ್ಟಿರ್ತೀನಿ. ಎಷ್ಟೊತ್ತಿಗೆ ಬಂದಿರಲ್ಲ?
ಹಾಂ ಅತ್ತೆ, ಆ, ಬರ್ತೀವಿ. ಒಂದು ಒಂದು ಐದು ಗಂಟೆ ಆಗುತ್ತೆ.
ಹ್ಞೂ, ಸರಿ ಸರಿ ಆಯಿತು, ಬರ್ರವ. ಸರಿ ಆಯಿತು, ಬನ್ನಿ ಮತ್ತೆ.
ಹಾಂ ಸರಿ ಅತ್ತೆ, ಆಯಿತು.
ಅವ್ವ, ಯಾರವ? ಇವ್ರು ಕಣವ, ಸುಮ ಉಮ. ಹ್ಮ್, ಏನಂತೆ? ಅದೇ ಅದಕ್ಕೆ ಏನಾರು ಅಡುಗೆ ಮಾಡ್ಕೊಡಿ ಬರ್ತೀವಿ ಅಂತ, ಆ, ಒಂಚೂರು ಹೊತ್ತಾಗಿ ಬರ್ತೀವಿ, ಏನಾರು ಮಾಡ್ಕೊಡ್ರತ್ತೆ ಅಂದ್ಬಿಟ್ಟು ಫೋನ್ ಮಾಡಿದ್ದು. ಹ್ಞೂ ಸರಿ, ನಾನು ಬರೋಕ್ಕಿಲ್ಲ ಅವ್ರು ಕೇಳಿವಲ್ಲವ, ನೀನು ಕರ್ಕ ಬಂದ್ಬಿಟ್ಟೆ. ಸುಮ್ಮನಿರ್ ಮಗ, ಎಷ್ಟೊತ್ತಿನಲ್ಲೂ ಮಕ ಸಪ್ಪಗೆ ಮಾಡ್ಕೊ ಕೂತ್ಕೊತಿದ್ದೆ ಅಲ್ಲಿ. ಸುಮ್ಮನಿರೀಗ, ಒಳ್ಳೇದಾಯ್ತು. ಒಂದು ಹದಿನೈದು ತಿಂಗಳು ಇರು, ಹೋಗಿ ಒಂದು ತಳಾರ್ಕೆ ಹೋದ್ರಾಯ್ತು. ಅತ್ತೆಗೆ ಹೇಳ್ಬಿಟ್ಟು ಬರ್ಬೇಕಾಗಿತ್ತು. ಏನು ಹೇಳಿ ಅವಳಿಗೆ? ಸುಮ್ ಕೂತ್ಕೋ. ಅದ ಯಾವ ಬುದ್ಧಿ ಕಲ್ತವಳೆ ಮಗನೇ ಅವಳು? ಈ ಥರ ಕರ್ನೆ ಕುತ್ತಲ್ ಬುದ್ಧಿ ಕಲ್ತವಳೆ ಅಂತ ಮಾತ್ರ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದೀರ ನಾನು ನಿಜವಾಗ್ಲೂ. ಯಾವ ಥರ ಬುದ್ಧಿ ಕಲ್ತವಳು ನೋಡು. ಅನ್ನೇಕಾರ್ ಮುಂಡೆ, ಅನ್ನೇಕಾರ್ ಮುಂಡೆ. ಅದು ಹೆಂಗೆ ಪರಂಗಿ ತಂದು ಕೊಟ್ಲು? ತಿನ್ಬಿಟ್ಟು ಎಲ್ಲರೂ ಹೆಚ್ಚು ಕಮ್ಮಿ ಅಲ್ಲಿ ಅಂದ್ಬಿಟ್ಟು ತಂದು ಕೊಟ್ಲೇನೋ. ಮನಾಳಿ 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 ಅದೇನೋ ಅಂತಿದ್ರಂತೆ ಹಂಗೆ ಎಲ್ಲರೇ. ನನ್ನ ಮಗನಾರು ಹೋದ ತಡು, ನಮ್ಮ ವಂಶದ ಕುಡಿ ಹೆಂಗೋ ನನ್ನ ಸೊಸೆ ಹೋಟೆಲ್ ಬೆಳೀತದಲ್ಲ, ಅವ್ನ ಕಡೆ ಅಚ್ಚುಕಟ್ಟಾಗಿ ಚೆನ್ನಾಗಿ ನೋಡ್ಕೊಳತ್ ಕಂಡೀವ್ನಿ. ಉಟ್ ಕರುಬುಲು ಮುಂಡೆ ಮಗಳಿಗೆ ಆಸ್ತಿ ಅಲ್ಲಿ ಅಂತ ಕಣವ. ಮಗಳಿಗೆ ಆಸ್ತಿ ಅಲ್ಲಿ ಅಂದ್ಬಿಟ್ಟು ಹಂಗೆ ಆಸೆ ಮಾಡಿರೋದವಳು ಲೋಪರ್ ಮುಂಡೆ. ಅವಳೆ ಅಂತವಳು ಗೊತ್ತ ಮಳ್ಳಿ. ಆದ್ರೂ ಇಂಥ ಕಿತ್ತೋದವಳು ಅಂತ ಗೊತ್ತಿತ್ತಿಲ್ಲ. ಗೊತ್ತಿತ್ತು, ಆದ್ರೆ ಇಷ್ಟ್ರ ಮಟ್ಟಕ್ಕೂ ಕಿತ್ತೋದ್ ಬುದ್ಧಿ ಕಲ್ತವಳೆ ಅಂತ ಗೊತ್ತಿತ್ತಿಲ್ಲ. ಅದಕ್ಕೆ ಮತ್ತೆ ಕಾಣ್ದನೆ ಕಮ್ಲಿ ದೂರದಲ್ಲಿ ಮಡಗಿದ್ಲೆ ಇವಳನ್ನ. ಇವಳು ಬುದ್ಧಿ ಕಂಡೆ ಅವಳು ಮಡಗಿದ್ದು. ಸುಮ್ಮನೆ ನೋಡೋರ್ ಕಣ್ಗೆ ಇವಳು ಒಳ್ಳೆಯವಳು, ಅವಳು ಕೆಟ್ಟವಳಂಗೆ ಕಾಣ್ತಿದ್ಲು ಅಷ್ಟೇ. ಇವಳು ಬುದ್ಧಿ ಯಾರು ಕಾಣ್ತಿದ್ರು, ಯಾರಿಗೆ ಗೊತ್ತಾಯ್ತಿತ್ತು? ಈ ಥರ ಮಳ್ಳಿ ಹೆಂಗೆ ನಾಟಕ ಕಲ್ತವಳಲ್ಲ. ನಾಟಕ ಗುರ್ಸಟಿ ಲೋಪರ್ ಮುಂಡೆ. ಹಿಡ್ಕೊಂಡು ತಲೆ ಮುಂದೆ ಇಟ್ಕೊಂಡು ಎಲ್ದಾಡ್ಬಿಡೋಣ ಅನ್ಕಂಡೆ. ಯಾಕೆ ಬೇಕು ಮಾತಾಡಿ, ಸುಮ್ಮನೆ ಉಪಯೋಗ ಇಲ್ಲ. ಯಾಕೆ ಬೇಕು ನೋಡು, ಅಮ್ಮ ಮಗ ತಿನ್ಕ ಮಗನ್ ತಿನ್ಕ ಕೂತಾಳೆ ಇವಮ್ಮ. ಹಿಂಗೆ ಒಡದ್ಲು ಬಡದ್ಲು ಅಂತ ನಾಳೆ ದಿವ್ಸಕ್ಕೂ ಒಂದು ಮಾತು ಸಾಯಗಂಟ್ಲು ಮಾತು ಹೊತ್ಕೋಬೇಕಾಯ್ತದೆ ಅನ್ಕೊ ಬಾಯಿ ಮುಚ್ಕೊ ಬಂದೆ. ಇಲ್ಲ ಅಂದ್ರೆ ಸರಿಯಾಗಿ ಇಳ್ಸರ್ ಮುರ್ವದಿಯ. ಯಾಕೆ ಗುರ್ಸಟಿ ನೀನು ಈ ಕೆಲಸ ಮಾಡ್ದೆ ನೀನು? ಯಾಕೆ ತಂದ್ಕೊಟ್ಟೆ ನನ್ನ ಮಗಳ ಗಂಡ? ಪರಂಗಿ ಹಣ್ಣು ತಿನ್ಸ್ಬಿಟ್ಟು ನನ್ನ ಮಗಳು ಸಾಯಬೇಕು ಅಂತ ಮಾಡಿದ ನೀನು. ಲೋಪರ್ ಮುಂಡೆ ನೀನು ಅಂತ ಸರಿಯಾಗಿ ಇಳ್ಸರ್ ಮುರ್ವದಿಯ. ಏನು ಮಾಡಿಯೇ? ಸುಮ್ಮನೆ ಸಹಿಸ್ಕೊ ಬಂದೀವ್ನಿ. ಅಯ್ಯೋ ಬಿಡವ, ಆಯ್ತು, ಇನ್ನು ಏನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗದು? ಎಲ್ಲ ನನ್ನ ಹಣೆ ಬರ ಬಿಡು. ಹೆಂಗೋ ಸದ್ಯಕ್ಕೆ ನನ್ನ ಮಗಿಗೆ ಏನು ತೊಂದರೆ ಆಗ್ನಿವಲ್ಲ, ಅಷ್ಟೇ ಸಾಕು ಕಣವ.
ಅಲ್ಲ ಕಣ್ ಮಗ, ನಿನಗಾರು ಗೊತ್ತಾಗ್ಲಿಲ್ವಾ? ಅವಳಾರೆಯ ಹಾಳಾಗ್ಲಿ ಅಂತಾನೆ ಹೇಳಿದ್ಲು ಅನ್ಕೋ. ನಿನಗೆ ಜ್ಞಾನ ಇರ್ಬೇಕು ತಾನೆ? ಜ್ಞಾನ ಇತ್ತೀವಿ ನಿನಗೆ, ನಾನು ತಿನ್ನಕ್ಕಿಲ್ಲ ಅನ್ಬೇಕಾಗಿತ್ತು ನೀನು. ಅಯ್ಯೋ, ನಂಗೆ ದೇವ್ರನಿಗಿದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಕಣವ. ಪರಂಗಿ ತಿನ್ಬೇಡ್ದು ಅಂತ ಗೊತ್ತಿತ್ತಿಲ್ಲ ನನಗೆ. ನೀನು ಹಂಗೆ ದಡ್ಡ ದಡ್ಡ ಗಾಡಕ್ಕೆ ಹಂಗೆ ಮಾಡಿದ್ದವಳು ಅವಳು ಎತ್ತಿ ಬೆಂಕಿ ಅವಳನ್ನ. ಅಯ್ಯೋ ಬುಡವತ್ತಾಗೆ ಸುಮ್ಮನೆ ತಲೆನೋವು ನನಗೆ, ಸುದ್ದಿನೇ ಎತ್ಬೇಡ. ಅಲ್ಲಿ ಬಸ್ಸಿನ ಬರೋ ಗಂಟ್ಲು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಬಸ್ಸಲ್ಲಿ ಬರಾಗ ಬರೀ ಅದನ್ನೇ ಮಾತಾಡಿದೀಯ. ಸುಮ್ಮನೆ ಇರತ್ತಾಗ ಆಯ್ತು, ಇನ್ನೇನು ಮಾಡೋಕ್ಕಾಗದು? ಎಷ್ಟು ಮಾತಾಡಿದ್ರು ಅಷ್ಟೇ. ಈಗ ಆಗೋಗಿರೋ ಸರಿ ಮಾಡೋಕ್ಕಾಗದ? ಸುಮ್ಮನಿರೋ ಆಯ್ತು. ಸರಿ ಮಾಡೋದಲ್ಲ ಕಣ್ಮಗ, ನನ್ನ ರಕ್ತ ಕೊತ ಕೊತ ಕೊತ್ನೆ ಕುದೀತದೆ ಗೊತ್ತಾ? ಯಾರ್ಗೆ ಹೇಳೋಣ ನನ್ನ ಸಂಕಟವ? ಯಾರ್ಗೆ ಹೇಳೋಣ ಹೇಳು? ಅಷ್ಟು ಕೋಪತ್ತದ ನನಗೆ. ಅದಂಗಾರೆ ಅಲಿಯವ, ಹ್ಞೂ ಕಾಳಮ್ಮನ್ಗೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು, ಬಾ ಕೊಟ್ಬಿಟ್ಟು ಬಂದ್ಬಿಡೋದ. ಅದಕ್ಕೆ ಮಗ ಅವಳಿಗೆ ಕೊಡಕ್ ಹೋದಿಯ? ನಿಂಗೇನು ಬುದ್ಧಿ ಇಲ್ವಾ ನಿನ್ಗೆ? ಅವ್ರು ಬಂದು ಪದ್ಮನ ಮೈ ಮೇಲೆ ಹೇಳಿಲ್ವಾ, ಅವ್ಳು ದುಡ್ಡಲ್ಲಿ ಮಾಡಿರೋದಕ್ಕೆ ಒಪ್ಪಿಗೆ ಆಗಿಲ್ಲ ನನಗೆ ಅಂದ್ಬಿಟ್ಟು ಇನ್ನೇನಾಗ್ಬೇಕವ? ಅಯ್ಯೋ ಅಂದ್ರಂತ ಸುಮ್ ಕೂತ್ಕೋ. ಮುಖತೆ ಕೊಡಕ್ ಹೋಗುವೆ ಅವಳಿಗೆ ಬೇರೆ. ಅಂಥದ್ದು ಎಷ್ಟು ಏನೇನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ಲ ಅವಳು. ಅಲ್ಲ, ಅನ್ಯಕಾರ ಬುದ್ಧಿ ಅನ್ಯಕಾರ ಬುದ್ಧಿ ಕಲಿಬಾರ್ದು ಕಲ್ತ್ಕೊಂಡು ಸಂಪಾದನೆ ಮಾಡಿರೋ ದುಡ್ಡು ಅದು. ಏನು ಮೈ ಮುರ್ತಿ ಏನು ಹೊಲ್ದಲ್ಲೋ ಕೆಲಸ ಮಾಡಿ ಮೈ ಮುರ್ಸ್ಕೆ ಸಂಪಾದನೆ ಮಾಡಿದಾಳ. ಸುಮ್ಮನಿರೀಗ ನೀನು. ಅವಳಿಗೆ ಬೇರೆ ಕೊಡಕ್ ಹೋದಳಂತೆ, ಮಾಡಕ್ಕೆ ಏಮಿಲ್ಲ ನಿನಗೆ. ಓ, ನಿಂಗೆ ಗೊತ್ತಾಯ್ತಿಲ್ಲ, ಸುಮ್ಮನಿರು, ಬೇಡ ಕತೆ. ಕೊಟ್ಬಿಡದವ ಅಮ್ಮ ದುಡ್ಡು ನಮ್ಗೆ ಯಾಕೆ ಬೇಡ ಅಂತ ಅಂದ್ಮೇಲೆ ಮುಗೀತು. ಈಗ ನಾವು ದುಡ್ಡು ಕೊಟ್ಬಿಟ್ರೆ ಅವ್ರಿಗೆ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ದಂಗೆ ಒಪ್ಪಿಗೆ ಆಯ್ತದೆ. ಈಗ ತಿಥಿ ಒಪ್ಪಿಗೆ ಆಗ್ತದೆ ತಾನೆ. ಈಗ ಪದ್ಮನ ಮೈ ಮೇಲೆಲ್ಲ ಬಂದು ಹಿಂಗೆಲ್ಲ ಎದುರಿಸಿದ್ದು ಅವೆಲ್ಲ ಯಾಕೆ ಬೇಕು? ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ತಾನೆ. ನಾನು ಹೇಳೋದು ಇಷ್ಟೆಲ್ಲವ ದುಡ್ಡು ಬರೋಕ್ಕೆ ಪಾಪ ಇನ್ಸೂರೆನ್ಸ್ ಮಾಡಿಸ್ನಿಲ್ಲ ಅಂದರೆ ನನಗೆಲ್ಲ ದುಡ್ಡು ಬತ್ತಿತ್ತವ? ಈಗ ಅವ್ರ ನೆಮ್ಮದಿಗಿಂತ ಇನ್ನೇನು ಮುಖ್ಯ? ಒಂದು ಲಕ್ಷ ಹೋದ್ರು ಹೋಯ್ತದೆ, ಕೊಟ್ಬಿಡ್ತೀನಿ ಬಿಡು. ಈಗ ತಿಥಿ ಮಾಡಿದರೆ ನಾವು ಖರ್ಚು ಮಾಡಲೇಬೇಕಾಗಿತ್ತಾನೆ. ಅದ್ರ ಬದಲಿಗೆ ಅಮ್ಮ ತಿಥಿ ಮಾಡ್ದು ಅನ್ಕೊಳ್ಳೋದು, ಕಾಳಮ್ಮಂಗೆ ಕೊಟ್ಬಿಡೋದು, ಸುಮ್ಮನೆ ಸಾಪ ಧೂಪ ಹಾಕೋದು. ಅವರು ಅಯ್ಯೋ ಅಪ್ಪ ಅಂದಿದ್ದು ನಮ್ಗೆ ತಟ್ಬಿಡ್ತದೆ ಕಣವ. ಸಾಕು ನಮಗೆ ನಮಗೆ ನಿಜವಾಗ್ಲೂ ಎಂತಿದಾರು ಹುಟ್ಲಿ, ಅದೊಂದು ಮಗಿಗೆ ಆರೋಗ್ಯ ಒಂದು ಕೇಳ್ಕೊತೀನಿ, ಆಯುಸ್ ಒಂದು ಕೇಳ್ಕೊತೀನಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಯಾರು ಋಣ ತಿಂದು ಏನಾಗಬೇಕಾಗಿತ್ತವ ನಾವು? ನಮ್ಮ ಕಂಡವ್ರ ಋಣ ತಿನ್ನೋದು ಬೇಡ ಕಣವ. ಬಾ ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋದ. ಮಾಡು ಬಂಗವ ಉಂಕತ್ತೆ. ಯಾರು ನಗ್ಗಿದ್ದಾರು ಒಡೆ ಮಗ. ಅಲ್ಲಿ ಬೇರೆ ಓದಾಳಂತೆ, ಕೊಡಕ್ ಬೇರೆಯ ಕೊಡ್ದಾರಾಯ್ತದ ಹಾಕು. ಏನಂತ ಋಣಗಳು ಎಷ್ಟೆಷ್ಟು ತಿಂದಿದ್ದಾಳು, ಎಷ್ಟು ಮನೆಗಳು ಹಾಳು ಮಾಡಿದಾಳು. ಅವಳಿಗೆ ಬೇರೆ ಕೊಡಕ್ ಬೇರೆ ಹೋಗುವೆ. ಒಳ್ಳೆ ದಡ್ಡಿ ಹೆಂಗೆ ಆಡ್ತೀಯಲ್ಲ ನಿಮಗ ನೀನು? ಕೊಡ್ದಾರೇನದು? ಈಗ ಏನೀಗ ನೀನು ಬಂದೇ ಕೊಡಕ್ಕೆ ದುಡ್ಡ? ನಾನು ಹೋಗಿ ಕೊಟ್ಬಿಟ್ಟು ಬರಲ್ಲ ನಾನು. ನೀನು ಬೇಕಾದ್ರೆ ಹೋಗಿ ಕೊಡಗವ, ನನಗೂ ಅದಕ್ಕೂ ಸಂಬಂಧ ಇಲ್ಲ ನನಗೆ. ನನ್ನ ಸುಮ್ಮನೆ ತಲೆ ತಿನ್ಬೇಡ ನೀನು. ನೀನು ಕೊಡಕ್ಕೆ ಇಷ್ಟ ಆಯ್ತಾ ಕೊಡೋಗು. ನನ್ನ ಪ್ರಕಾರ ಕೊಡ್ದವ್ರು ನಡೀತದೆ. ನೀನೇ ನೀನು ಕೊಡಲೇಬೇಕು ಅನ್ಕೊಂಡು ಹಿಂಗೆ ಒಳ್ಳೆ ಸಣ್ಣ ಮಕ್ಳು ಆಟ ಮಾಡ್ತಾಳಂಗೆ ಮಾಡ್ತೀಯಲ್ಲ. ಏನೇನು ಅವಳೇನು ಕಷ್ಟಪಟ್ಟು ಸಂಪಾದನೆ ಮಾಡಿದಾಳೆ, ಅವ್ರು ತಲೆ ಹೊಡೆದ್ಬಿಟ್ಟು ಸಂಪಾದನೆ ಮಾಡಿರೋ ದುಡ್ಡು. ನಿನ್ನ ಗಂಡನಿಗೂ ಬುದ್ಧಿ ಇಲ್ಲ. ಹೆಂಗೋ ಓಸಿಯಾಗಿ ತಿಥಿ ಆಯ್ತು ಅನ್ಕೊಂಡು ಖುಷಿ ಪಟ್ಕೊಂಡು ಸುಮ್ಮನಿರ್ತಾನೆ. ಅಲ್ಲಿ ಬೇರೆ ಬಂದು ಹೇಳ್ತಾನೆ ಮೈ ಮೇಲೆ. ಏನಾಯ್ತಿತ್ತು ಅವಳ ದುಡ್ಡಾದ್ರೆ ದುಡ್ಡಂದ್ರೆ ಎಲ್ಲರ ದುಡ್ಡು ಒಂದೇ ತಾನೇ. ಹ್ಞೂ ಅಯ್ಯೋ ಅವ್ರು ಹಂಗೆ ಕಣವ, ಯಾರ ದುಡ್ಡು ಕಂಡವ್ರ ದುಡ್ಡು ಹಂಗೆ ಆಸೆ ಮಾಡ್ತಿದ್ದಿಲ್ಲ. ಸುಮ್ಮನಿರು. ದುಡ್ಡ ಬಿಗೆ ಮಡಿಕೊ ಮಗ.
ದುಡ್ಡ ಯಾವುದೇ ಕಾರಣದಿಂದನೂ ಬ್ಯಾಂಕಿಂದ ತೆಗಿಬೇಡ ನೀನು. ಬರೋ ಬಡ್ಡಿ ದುಡ್ಡಲ್ಲಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಅಂಕ ಸುಮ್ಕಿರು, ಬರೋ ಬಡ್ಡಿ ದುಡ್ಡಲ್ಲಿ ಅತ್ತೆಗೂ ನನಗೆ ಮತ್ತು ಕಮಲಕ್ಕಂಗೆ ಮೂರು ಜನಕ್ಕೂ ಸಮಭಾಗ ಮಾಡಕ್ಕೆ ಹೇಳಿನಿ ಕತೆ. ನಾನು ಕೈಗಿಸ್ಕೊಂಡು ಅವ್ರಿಗೂ ಕೊಟ್ಬಿಡ್ತೀನಿ. ನಿನಗೆ ಹುಚ್ಚ ನಿನಗೆ? ಅದಕ್ಕೆ ಅವ್ರಿಗೆಲ್ಲ ಕೊಟ್ಟಿನಿ. ಓ, ಏನೋ ತಲೆ ಕೆಟ್ಟೋಗೋದಕ್ಕೆ ಅದು ಬುಡಿ ಮುಡೋದಕ್ಕೆ ಅದಕ್ಕೆ ಅಂಗಡಿಗೆ ನೀನು ಅವ್ರಿಗೆಲ್ಲ ಯಾಕೆ ಕೊಟ್ಟಿ ಮಗ? ಆ, ಬಡ್ಡಿ ದುಡ್ಡ ಮಡಿಕೊಂಡು ತಿನ್ನೋದ್ ಕಲಿ ನೀನು. ನಿಮ್ಮ ಅತ್ತಿಗೆ ಮಡಿಗಿರೋದು ಬ್ಯಾಂಕಲ್ಲಿ ಮಡಿಕೊಂಡಿರೋ ದುಡ್ಡೇ ಸಾಕಾಯ್ತದೆ ಕತೆ ಅವಳಿಗೆ. ಅದಕ್ಕಿಂತ ಬೇಕಾ ದುಡ್ಡು? ಇವಳು ಕಮ್ಲಿ ಗೇಯ್ಕೊಂಡು ತಿಂತಾಳಪ್ಪ, ಅವಳಿಗೆ ಕೊಡಕ್ಕೋದಿ ಏನು ದುಡ್ಡು ಹೆಚ್ಚಾಗಿದ್ದದ ನಿನಗೆ? ಸುಮ್ಮಾಡು ಬಂಗವ. ಅಯ್ಯೋ ಸುಮ್ಮನಿರವ, ಏನೋ ಒಬ್ಳೆ ತಿಂದು ಏನು ಏನು ಮಾಡಬೇಕಾಗಿತ್ತು? ಅಲ್ಲ, ನಿಮ್ಮ ಅತ್ತೆ ಇಷ್ಟೊಂದು ಅನ್ಯಾಯ ಮೋಸ ಮಾಡಿದ್ರು ಇನ್ನು ನೀನು ಅವಳ ಮೇಲೆ ಹಿಂಗೆ ಅವಳಿಗೂ ದುಡ್ಡು ಕೊಡ್ಬೇಕು ಅಂತೀಯಲ್ಲ ನೀನು, ಎಂತ ದಡ್ಡಿ ನೀನು? ಹೊಟ್ಟೆಲಿರೋ ಮಗಿನೇ ಸಾಯ್ಸಕ್ ನೋಡಿದ್ಲು, ಅವಳಿಗೆ ಉಪಕಾರ ಮಾಡಲ್ಲ? ಅಯ್ಯೋ, ಅವ್ರು ಮಾಡಿದ ಕರ್ಮ ಅವ್ರು ಅಟ್ಟುಂತಾರೆ. ಭಗವಂತ ಶಿಕ್ಷೆ ಕೊಡಕ್ಕೆ ಭಗವಂತ ಅವನೇ. ನಾನು ನೀನು ಎಲ್ಲ ಯಾರವ ಯಾರು ಹೇಳು? ಒಳ್ಳೇದು ಕೆಟ್ಟ ತೂಕ ಮಾಡಕ್ಕೆ ಭಗವಂತ ಅವನೇ. ಈಗ ಮೂರು ಜನ ಕೂತು ಸುಲ್ತಾಗ್ತೆಯ. ನನ್ನ ಹೆಸ್ರಿಗೆ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು ಅಂದ್ಬಿಟ್ಟು ನಾನೇ ಮಡಿಕೊಂಡು ತಿನ್ನಕ್ಕಾಗದ? ಏನು ಬಡ್ಡಿ ಬರ್ತದ ಅದರಲ್ಲಿ ಮೂರು ಭಾಗ ಮಾಡ್ಬಿಡ್ತೀನಿ. ಅತ್ತೆಗೆ ಒಂದು ಭಾಗ, ಹ್ಞೂ, ಕಮಲಕ್ಕಂಗೆ ನನಗೆ ಇಷ್ಟೇ. ಏನು ಮಾಡೋಗ್ರವ, ನಿನಗೆ ಎಲ್ಲ ಗೊತ್ತಲ್ಲ, ಬುದ್ಧಿವಂತ ಹೆಂಗೆ ಆಡ್ತೀಯ, ಬುದ್ಧಿವಂತ ಹೆಂಗೆ ಆಡ್ತೀಯ ನೀನು? ನಿನಗೆ ಎಲ್ಲ ಗೊತ್ತಲ್ಲ, ಅದೇನು ಮಾಡಬೇಕು ಅನ್ಕೊಂಡಿದ್ದೀಯ ಮಾಡು. ನಮ್ಗೇನು ಹೇಳಿದ ಮಾತ ಕೇಳ್ದೋದ್ಮೇಲೆ ನಾವೇನು ಮಾಡಂಗಿದ್ದದು? ಸುಮ್ಮನೆ ಯಾಕೆ ಮಾತು ಗೊತ್ತಾಯ್ಕಿಲ್ಲ, ಸುಮ್ಮನಿರವ. ಅದೆಲ್ಲವ ನನಗೆ ಗೊತ್ತಾದದ, ನಿಮಗೆ ಗೊತ್ತಾಗೋದು ಅಲ್ಲ. ಬರೋ ಬಡ್ಡಿ ದುಡ್ಡು ಮಡಿಕೊಂಡು ಎಲ್ಲಾರು ದುಡ್ಡು ದುಡ್ಡು ಮಾಡ್ಕೊಳತ್ ಕಂಡಿವ್ನಿ, ಎಲ್ರಿಗೂ ಒಂಚಳತೆ ಸಮವಾಗಿ. ಅವ ಈಗ ಏನು ಈಗ ಬಂದಿಯ ಕಳಮ್ಮ ಮನೆಗೆ ಹೋಗಿ ದುಡ್ಡು ಕೊಟ್ಟು ಬರದ? ಬರಕಿಲ್ಲ ನನ್ಕತ್ ಹೋಗವ, ಹೋಗು ಕೊಡೋಗು ನೀನು, ಹೋಗಿ ತಗೊಂಡೋಗಿ. ಮಾತಾಡ್ದೋಲ್ತಕ್ಕೆ ನಾನೇನು ಮಾತಾಡ್ಸ್ಕೊ ಬರನೆ. ಸರಿ ಬಿಡು, ಆಯ್ತು, ಕೊಟ್ಬಿಟ್ಟು ಬರ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.